ಬುರುಡುಗುಂಟೆಯಲ್ಲಿ ಆಷಾಡ ಮಾಸದ ಗಂಗಮ್ಮ ಜಾತ್ರಾ ಮಹೋತ್ಸವ, ನಾಲ್ಕು ತಾಲೂಕುಗಳ ಜನತೆಗೆ ಬಾಡೂಟ ಬಡಿಸಿದ ಕುಟುಂಬ. ಚೇಳೂರು ತಾಲೂಕಿನ ಧಾರ್ಮಿಕ ಕ್ಷೇತ್ರವಾದ ಬುರುಡುಗುಂಟೆ ಗ್ರಾಮದಲ್ಲಿ ಆಷಾಢ ಮಾಸದ ಐದನೇ ವರ್ಷದ ಅಂಗವಾಗಿ ಗ್ರಾಮದ ಶಕ್ತಿ ದೇವತೆಯಾದ ಗಂಗಮ್ಮ ದೇವಿಗೆ ಗ್ರಾಮಸ್ಥವಾಸಿ ದಿವಂಗತ ಗಂಗಮ್ಮ ಶ್ರೀರಾಮಪ್ಪ ಹೆಸರಿನಲ್ಲಿ ಮಕ್ಕಳಾದ ಲಕ್ಷ್ಮೀ ಗೋಪಿನಾಥ್ ಕುಟುಂಬದವರು ಗಂಗಮ್ಮ ದೇವಿಯ ಜಾತ್ರಾ ಪೂಜಾ ಮಹೋತ್ಸವವನ್ನು ಸಡಗರ ಸಂಭ್ರಮದಿಂದ ನೆರವೇರಿಸಿದರು. ಗಂಗಮ್ಮ ದೇವಾಲಯಕ್ಕೆ ತಳಿರು ತೋರಣಗಳಿಂದ, ಹೂವಿನ ಅಲಂಕಾರಗಳಿಂದ ತುಂಬಿ ತುಳುಕುತ್ತಿರುವುದು ವಿಶೇಷವಾಗಿತ್ತು. ಬುರುಡುಗುಂಟೆ ಗಂಗಮ್ಮ ದೇವತೆ ಈ ಭಾಗದಲ್ಲಿ ಭಕ್ತರ ಹರಕೆಗಳನ್ನು ಈಡೇರಿಸುವ ದೇವತೆಯು, ನಂಬಿದ ಭಕ್ತಾದಿಗಳು ಇಷ್ಟಾರ್ಥಗಳನ್ನು ನೆರವೇರಿಸುವ ದೇವತೆಯಾಗಿ ಗಮನ ಸೆಳೆದಿದ್ದಾರೆ. Chintamani Gajanana circle Shriram drug house ಮಾಲೀಕರಾದ ಲಕ್ಷ್ಮೀ ಗೋಪಿನಾಥ್ ನೇತೃತ್ವದಲ್ಲಿ ಇಂದು ಅದ್ದೂರಿಯಾಗಿ ತಮಟೆ ಮತ್ತು ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆ ರೂಪದಲ್ಲಿ ದೀಪೋತ್ಸವ ಮೂಲಕ ತೆರಳಿ ಗ್ರಾಮ ದೇವತೆ ಗಂಗಮ್ಮನಿಗೆ ವಿಶೇಷ ಪೂಜೆ ಅಭಿಷೇಕಗಳೊಂದಿಗೆ ಪೂಜೆ ಸಲ್ಲಿಸಿ ಮುಂಗಾರಿನಲ್ಲಿ ಉತ್ತಮ ಮಳೆಯಾಗಿ ಬೆಳೆಯಾಗಿ ಜನ ಜಾನುವಾರುಗಳಿಗೆ ಸಮೃದ್ಧಿಯ ಆರೋಗ್ಯ ನೀಡಿ ಕಾಪಾಡಬೇಕೆಂದು ಕುಟುಂಬದವರು ಗಂಗಮ್ಮ ದೇವಿಗೆ ವಿಶೇಷ ಪೂಜೆ ಹರಕೆ ಮಾಡಿಕೊಂಡರು. ಗ್ರಾಮಸ್ಥರಲ್ಲದೆ ಅವರ ಸಂಬಂಧಿಕರು ಮತ್ತು ಚೇಳೂರು, ಚಿಂತಾಮಣಿ, ಶಿಡ್ಲಘಟ್ಟ, ಬಿ ಕೊತ್ತಕೋಟ ನಾಲ್ಕು ತಾಲೂಕುಗಳ ಸಾವಿರಾರು ಜನತೆ ತಂಡೋಪತಂಡಗಳಾಗಿ ಬಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಬಂದಿರುವುದು ವಿಶೇಷವಾಗಿತ್ತು. ಭಾನುವಾರ ಹಗಲು ಸಾವಿರಾರು ಜನಕ್ಕೆ ಬಗೆ ಬಗೆಯ ಬಾಡೂಟಗಳು ಏರ್ಪಡಿಸಿದ್ದಾರೆ. ಶನಿವಾರದ ರಾತ್ರಿ ಸುಗಮ ಸಂಗೀತ ರಸ ಸಂಜೆ ಏರ್ಪಡಿಸಿ ಜನಮನ ಗೆದ್ದಿದ್ದಾರೆ. ಗಂಗಮ್ಮ ದೇವಾಲಯದ ಮಹಾದ್ವಾರದಿಂದ ದೇವಾಲಯದ ತನಕ ಹೂವಿನ ಅಲಂಕಾರ ಮಾಡಿರುವುದು ಎಲ್ಲರ ಗಮನ ಜನಮನ ಸೆಳೆಯಿತು. ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀರಾಮ ಡ್ರಗ್ ಹೌಸ್ ಮಾಲೀಕರಾದ ಲಕ್ಷ್ಮೀ ಗೋಪಿನಾಥ್, ಮಿಷನ್ ಪೆದ್ದಪ್ಪಯ್ಯ ಮತ್ತು ಬಿಎಸ್ ವೆಂಕಟರಮಣಪ್ಪ ಸಹೋದರರು, ಗ್ರಾಮ ಪಂಚಾಯಿತಿ ಮುಖಂಡರಾದ ಭರತ್ ಶ್ರೀನಿವಾಸ್, ಮೆಡಿಕಲ್ ಮಾಲೀಕ ಶ್ರೀನಿವಾಸ್ ಇತರರು ಭಾಗವಹಿಸಿದರು. ವರದಿ ಲೋಕೇಶ್ ಪಿವಿ, ಚೇಳೂರು ತಾಲೂಕು.